ಒಬ್ಬ ಯುವಕ, ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ, ಕಪ್ಪು ಯೂನಿಫಾರ್ಮ್ ಹಾಕಿಕೊಂಡು ಭಾರವಾದ ಗೇಟ್ ಬಳಿ ಕುಳಿತಿರುತ್ತಾನೆ. ಅವನ ಕಣ್ಣುಗಳಲ್ಲಿ ದಣಿವು, ಆದರೆ ಹೊಣೆಗಾರಿಕೆಯ ಹೊಳಪು. ಇದು ಅರವಿಂದ, ಹಳ್ಳಿಯಿಂದ ಬಂದ, ದೊಡ್ಡ ಕನಸುಗಳನ್ನು ಮನಸ್ಸಿನಲ್ಲಿ ಹೊತ್ತ ಯುವಕ. ತಾಯಿ ಮಗನನ್ನು ನೋಡುತ್ತಾಳೆ. ಅವನ ಕೈಯಲ್ಲಿ ಹಳೆಯ ಪುಸ್ತಕ, ಪೊಲೀಸ್ ಆಫೀಸರ್ ಆಗಬೇಕೆಂಬ ಕನಸು. ಬಾಲ್ಯದಿಂದಲೇ ಸೈನಿಕನೋ ಪೊಲೀಸ್ನೋ ಆಗಬೇಕು ಎಂದು ಕನಸು ಕಂಡಿದ್ದ. ಆದರೆ ದಾರಿಯು ಸುಲಭವಾಗಿರಲಿಲ್ಲ. ಸೆಕ್ಯೂರಿಟಿ ಗೇಟ್ ಬಳಿ ಅರವಿಂದ ರಾತ್ರಿ ಎರಡು ಗಂಟೆಗೆ ಒಬ್ಬಂಟಿಯಾಗಿ ನಿಂತು ಗೇಟ್ ಪರಿಶೀಲಿಸುತ್ತಿರುವುದು. ಚಳಿ, ದಣಿವು, ಆದರೆ ಕರ್ತವ್ಯದಲ್ಲಿ ಯಾವುದೇ ಅಸಡ್ಡೆ ಇಲ್ಲ. ಒಬ್ಬ ಕಾರ್ಮಿಕನು ಹೋಗಿ, ಅಣ್ಣ, ನೀವು ಈ ಚಳಿಯಲ್ಲಿ ಎಷ್ಟು ತೊಂದರೆ ಪಡುತ್ತಿದ್ದೀರಾ? ನಿಮಗೆ ಕಷ್ಟ ಅನಿಸ್ತಾ ಇಲ್ವಾ? ಅರವಿಂದ ಮಂದಹಾಸ, ಇದು ನನ್ನ ಕೆಲಸ, ನನ್ನ ಹೊಣೆ. ಕೆಲಸ ಮುಗಿಸಿ ಮನೆಗೆ ಬರುತ್ತಾನೆ. ಒಂದು ಸಣ್ಣ ಕೋಣೆ. ಹಳೆಯ ಕೋಣೆಯಲ್ಲಿ ಅರವಿಂದ ಪುಸ್ತಕ ಓದುತ್ತಾ ಕಣ್ಣು ಮಿಟುಕಿಸುತ್ತಾನೆ. ಗೋಡೆ ಮೇಲೆ ಹಳೆಯ ಪೊಲೀಸ್ ಯೂನಿಫಾರ್ಮ್ ಫೋಟೋ ಪೋಸ್ಟರ್ ಅಂಟಿಸಿರುವುದು ಕಂಡುಬರುತ್ತದೆ. ಕನಸು ದೊಡ್ಡದು, ದಾರಿ ಕಷ್ಟ, ಆದರೂ ನಿಲ್ಲದಿರುವವನೇ ನಿಜವಾದ ಯೋಧ. ಮರುದಿನ ಬೆಳಿಗ್ಗೆ ಅರವಿಂದ ಶಿಫ್ಟ್ ಮುಗಿಸಿ ಹೊರಬಂದಾಗ ಹಾದಿಯಲ್ಲಿ ಬಡ ಮಕ್ಕಳಿಗೆ ಬಿಸ್ಕೆಟ್ ಕೊಡುತ್ತಾನೆ. ಅವರ ನಗುವಿನಲ್ಲಿ ತಾನು ಬದುಕಿನ ಅರ್ಥ ಕಂಡುಕೊಳ್ಳುತ್ತಾನೆ. ಹೃದಯದಲ್ಲಿ ಒಳ್ಳೆಯತನ ಇರುವಾಗ ನಿಜವಾದ ಹೀರೋ ಎಷ್ಟೇ ಸರಳ ಯೂನಿಫಾರ್ಮ್ನಲ್ಲಿದ್ದರೂ ಕಣ್ಮರೆಯಾಗುವುದಿಲ್ಲ. ಅರವಿಂದ ಪೊಲೀಸ್ ಯೂನಿಫಾರ್ಮ್ನಲ್ಲಿ ಹೆಮ್ಮೆಯಿಂದ ಸಲ್ಯೂಟ್ ಮಾಡುತ್ತಿರುವ ಕಲ್ಪನೆಯ ಕನಸಿನಲ್ಲಿ ಮುಳುಗುತ್ತಾನೆ. ನಂತರ, ನಾನು ಈಗ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದರೂ ನನ್ನ ಕನಸುಗಳನ್ನು ಒಂದು ದಿನ ಸಾಕಾರ ಮಾಡ್ತೀನಿ. ಕನಸು ಎಷ್ಟು ದೊಡ್ಡದಾದರೂ ಅದನ್ನು ಸಾಧಿಸುವ ಹಾದಿಯ ಮೊದಲ ಹೆಜ್ಜೆ ಚಿಕ್ಕದಾಗಿರಬಹುದು. ಅರವಿಂದ ಹೀಗೆಯೇ ತನ್ನ ಹಾದಿಯಲ್ಲಿ ಸಾಗುತ್ತಾನೆ. ಅರವಿಂದ ಇನ್ನೂ ಏಕೆ ಪೊಲೀಸ್ ಆಗಿಲ್ಲ ಎಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ. ಈ ಸ್ಟೋರಿ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.